ಸಾಲ ತಗೊಂಡು ಎಷ್ಟೊಂದು ದಿನ ಆಯಿತು. ಹಾಂ, ಇನ್ನಾನ ನಮ್ಮನೆ ಕಡೆಗೆ ತಿರುಗಿಲ್ಲ ಅವನು. ಹಾಂ, ಆ ಮದನ ನಾನು ಏನೋ ಮನೇಲೆ ಕೂತ್ಕೊಂಡು ಲಕ್ಷ ಲಕ್ಷ ದುಡಿತೀನಿ ಅಂತ ಹೇಳಿದಕ್ಕೆ ನಾನು ಐವತ್ತು ಸಾವಿರ ಸಾಲ ಕೊಟ್ಟೆ. ಆದರೆ ಸಾಲ ಇಸ್ಕೊಂಡು ಎಷ್ಟು ದಿನ ಆಯಿತು? ಅಲ್ಲ ಎರಡು ತಿಂಗಳಾಯಿತು. ವಾರಕ್ಕೇನೆ ಕೊಟ್ಟು ಬಿಡ್ತೀನಿ ಅಂತ ಇಸ್ಕೊಂಡ, ಇದುವರೆಗೂ ಕೊಟ್ಟಿಲ್ವಲ್ಲ ಅವನು. ಹಾಂ, ಇರು ಮಾಡ್ತೀನಿ ಅವನಿಗೆ ಸರಿಯಾಗಿ. ಹಾಂ, ಏ ಮದನ್, ಮದನ್,
ನವೀನ್, ಏನ್ ನವೀನ್, ಎಲ್ಲಿಗಾರ ಬಂದಿದ್ಯಾ? ಯಾಕೆ ಅಷ್ಟು ಜೋರಾಗಿ ಕರೆಸ್ಕೊಂಡೆ ಮದನ್ ಮದನ್ ಅಂತನ?
ನಿನ್ ಗಂಡ ಎಲ್ಲಿ ಕರಿದಿವ್ಯಾ?
ನನ್ ಗಂಡನ ಯಾಕೆ, ಏನ್ ಮಾಡಿದ್ರು ಅವರು? ಯಾಕೆ ಇಷ್ಟೊಂದು ಸಿಟ್ಟಾಗಿದ್ಯಾ ನವೀನ್?
ಯಾಕೆ ಅಂದರೆ ನನ್ನ ಹತ್ರ ಸಾಲ ಇಸ್ಕೊಂಡು ಎರಡು ತಿಂಗಳಾಯ್ತು, ಒಂದು ವಾರಕ್ಕೇನೆ ತಿರ್ಗಿಸ್ಕೊಟ್ಬಿಡ್ತೀನಿ. ಮುಂದಿನ ವಾರ ನನಗೆ ತುಂಬ ಲಾಭ ಬರುತ್ತೆ, ಹತ್ತು ಲಕ್ಷ ಲಾಭ ಬರುತ್ತೆ ಬಡ್ಡಿ ಸಮೇತ. ಐವತ್ತು ಸಾವಿರಕ್ಕೆ ಒಂದು ಲಕ್ಷ ಕೊಡ್ತೀನಿ ಅಂತ ಹೇಳಿ ಇಸ್ಕೊಂಡ, ಆದರೆ ಇದುವರೆಗೂ ಒಂದು ರೂಪಾಯಿನೂ ಕೊಟ್ಟಿಲ್ಲ. ಆದರೆ ನಾನು ನನಗೆ ಎಷ್ಟು ತೊಂದರೆ ಆಗಿದೆ ಅಂತ ಗೊತ್ತಾ? ಹಾಂ, ನನಗಿವಾಗ ಅರ್ಜೆಂಟು ದುಡ್ಡು ಬೇಕೇ ಬೇಕು, ಬ್ಯಾಂಕಿಗೆ ಕಟ್ಟಬೇಕು, ನಾನು ಸಾಲ ಕಟ್ಟಬೇಕು. ಸಾಲ ದುಡ್ಡನ್ನ ಇವನ ಕೈ ಕೊಟ್ಟಿದ್ದೆ. ಏನೋ ಇವನು ಆನ್ಲೈನಾಗ ದುಡಿತಾನೆ ಅದು ಇದು ಅಂತ ಹೇಳಿದಕ್ಕೆ ನಂಬಿ ಕೊಟ್ಟಿದ್ದೆ. ಆದರೆ ಇದುವರೆಗೂ ಅವನು ಒಂದು ರೂಪಾಯಿನೂ ವಾಪಸ್ ಕೊಟ್ಟಿಲ್ಲ. ನಮಗಿವಾಗ ಬೇಕೇ ಬೇಕು ದಿವ್ಯಾ, ಕರಿ ನಿನ್ ಗಂಡನ. ಹಾಂ,
ಏನು, ನಿನ್ನ ಹತ್ರ ಐವತ್ತು ಸಾವಿರ ಸಾಲ ಮಾಡಿದ್ರ ನನ್ ಗಂಡ? ಓ, ಏನ್ ಹೇಳ್ತಾ ಇದೀಯ ನವೀನ್? ನೀನ್ ಯಾಕೆ ಕೊಡಕ್ ಹೋಗಿದ್ಯಾ ಅವ್ರಿಗೆ ಸಾಲನ? ಈಗ್ಲೇ ಸಾಲ ಮಾಡ್ಕೊಂಡು ಅವರು ಪರದಾಡ್ತಾ ಇದಾರೆ, ಎಲ್ಲ ಲಾಸ್ ಆಗಿ. ನೀನ್ ನೋಡಿದ್ರೆ ಅವ್ರು ನಂಬಿ ಸಾಲ ಕೊಟ್ಟು ಈ ತರ ಬಂದು ಗಲಾಟೆ ಮಾಡ್ತಾ ಇದೆಯಲ್ಲ ನವೀನ್. ಹಾ, ಈ ತರ ಗಲಾಟೆ ಮಾಡೋದು ಚೆನ್ನಾಗಿರಲ್ಲ. ಸಾಲ ಹೆಂಗ್ ಕೊಟ್ಟಿದ್ದು ಹಂಗೆ ಇಸ್ಕೋಬೇಕು ಮರ್ಯಾದೆಯಿಂದನ. ಹಿಂಗ್ ಬಂದು ಮನೆ ಹತ್ರ ಗಲಾಟೆ ಮಾಡೋದಲ್ಲ. ಅಕ್ಕಪಕ್ಕ ನೋಡಿದ್ರೆ ಏನಂತಾರೆ? ಹಾ, ನಮ್ಮ ಮರ್ಯಾದೆ ಏನಾಗಲ್ಲ.
ನಿನ್ ಮರ್ಯಾದೆ ಉಳಿಬೇಕು ಅಂದ್ರೆ ನಿನ್ ಗಂಡ ಮಾಡಿರೋ ಸಾಲನ ತೀರ್ಸು ಈಗಲೇನೆ, ನಾನು ಹೊರಟೋಗ್ತೀನಿ. ಹಾಂ, ನಾನು ಎಷ್ಟು ದಿನ ಅಂತ ಹೇಳಿ ಸಹಿಸ್ಕೊಂಡಿರೋನ ಹೇಳು. ನಾನು ಅವನ್ನ ಕೇಳಿ ಕೇಳಿ ಸಾಕಾಗೋಯ್ತು. ಅದಕ್ಕೆ ಇವತ್ತು ಏನಾದರೂ ಆಗಲಿ ಅಂತ ಹೇಳಿ ಮನೆ ಹತ್ರನೇ ಬಂದೆ. ಹೋದ ವಾರನೇ ಕೊಟ್ಟು ಬಿಡ್ತೀನಿ, ನಿನ್ನ ಮನೆ ಹತ್ರ ಬರಬೇಡ ಕಣಪ್ಪ ಅಂತ ಹೇಳಿ ಕೇಳ್ಕಂಡ, ಅದಕ್ಕೆ ಸುಮ್ಮನಾಗಿದ್ದೆ. ಇವತ್ತಂತೂ ನಾನು ದುಡ್ಡು ಕೊಡ್ದಿದ್ರೆ ಇಲ್ಲಿಂದ ಹೋಗೋನೇ ಅಲ್ಲ. ಹಾಂ, ಸ್ವಲ್ಪನೂ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಅವನಿಗೆ? ದುಡ್ಡು ಇಸ್ಕೊಂಡು ನನಗೆ ಕೊಡಬೇಕು ಅನ್ನೋದು. ಹಾಂ,
ಅಯ್ಯೋ, ಏನಾಯ್ತು ನವೀನ? ಯಾಕೆ ಈ ತರ ಗಲಾಟೆಗೆ ಮಾಡ್ತಾ ಇದ್ಯಾ? ಇವ್ರದ್ದು ಗಂಡಗೆ ಸಾಲಾಗೆ ಕೊಟ್ಟಿದೆ ನೀವು?
ಹ್ಞೂ ಆಂಟಿ, ಸಾಲ ಇಸ್ಕೊಂಡಿದ್ದ. ನಾನು ಆನ್ಲೈನಾಗೆ ದುಡಿತೀನಿ, ಆ ಬಡ್ಡಿ ಸಮೇತ ಕೊಡ್ತೀನಿ, ಐವತ್ತು ಸಾವಿರ ಹಾಕಿದ್ರೆ ಲಕ್ಷ ಬರುತ್ತೆ ಅಂತ ಹೇಳಿ ಇಸ್ಕೊಂಡಿದ್ದ. ಆದರೆ ನಾನು ಕೇಳಿದಾಗೆಲ್ಲ ನಾನು ಐವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ ಅಂತ ಸತಾಯಿಸ್ತಿದ್ದ. ಇವತ್ತು ನನಗೆ ಬೇಕೇ ಬೇಕು, ನಾವು ಬ್ಯಾಂಕಿಗೆ ಸಾಲ ಕಟ್ಟಬೇಕು, ಇಲ್ಲಾಂದ್ರೆ ಬಡ್ಡಿಗೆ ಚಕ್ರ ಬಡ್ಡಿ ಹಾಕಿ ಜಾಸ್ತಿ ಆಗುತ್ತೆ ಬಡ್ಡಿ ಎಲ್ಲ ಸೇರಿ. ಹಾಂ, ಇವತ್ತು ಕಟ್ಟಲಿಲ್ಲ ಅಂದರೆ ಅದಕ್ಕೆ ಕೇಳೋಣ ಅಂತೇಳಿ ಬಂದರೆ ಅವನ ಮನೇಲೇ ಇಲ್ವಂತೆ.
ಹೌದಾ? ಅಯ್ಯೋ ದಿವ್ಯಾ, ಏನ್ ದಿವ್ಯಾ, ನಿಮ್ದು ಗಂಡ ಮನೆಯಲ್ಲೇ ದುಡಿತಾರೆ ಹಂಗೆ ಹಿಂಗೆ ಅಂತ ಕೊಚ್ಕೋತಾ ಇದ್ದೆ. ಈಗ ನೋಡಿದ್ರೆ ಸಾಲ್ಗಾರರು ಮನೆ ಹತ್ರ ಬರೋ ತರ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಹಾ, ಅಯ್ಯೋ ಪಾಪ, ಯಾಕೆ ಈಗ ದುಡಿತಾ ಇಲ್ವಾ? ಸಾಲಾಗೆ ಮಾಡ್ಕೊಂಡಿದ್ದಾನೆ. ಆಂಟಿ, ನಿಮ್ಗೆ ಏನಕ್ಕೆ ಬೇಕು? ಹಾ, ನೀವ್ ಯಾಕೆ ಇಲ್ಲಿಗೆ ಬಂದ್ರಿ? ಸುಮ್ನೆ ಹೋಗ್ರಿ, ನಿಮ್ ಕೆಲಸ ನೀವು ನೋಡ್ಕೊಂಡು ಬಂದ್ಬಿಡ್ತೀರ ಅಲ್ವೇ? ಯಾರ ಮನೆಗೆ ಏನು ಜಗಳ ನಡೀತೈತೆ ಏನು ಅಂತ ಹೇಳಿ ಯಾರ್ದಾನ ಒಂದಿಷ್ಟು ಸಿಕ್ಕಿರ್ ಸಾಕು, ಹಂಗೇನೆ ಆಡ್ಕೊಂಡು ಅಲ್ಲಿ ಕಿಸ್ಸಕ್ ಬಂದ್ಬಿಡ್ತೀರ. ಮುಚ್ಕೊಂಡು ಹೋಗ್ರಿ ಇಲ್ಲಿಂದಾನ. ಹಾ, ಸುಮ್ನೆ ಸುಮ್ನೆ ಹೋದ್ರೆ ಸರಿ, ಇಲ್ಲಾಂದ್ರೆ ಏನು ಇಲ್ಲ ನೋಡಿ. ಏನೇ ಏನು ದಿವ್ಯಾ, ನಾವೇನೇನಾದ್ರೂ ನಿಮಗೆ ಜಗಳ ಆಡ್ರಿ ನಿನ್ ಗಂಡಗೆ ಸಾಲ ಮಾಡು ಅಂತ ಹೇಳ್ಕೊಟ್ಟಿದ್ವಾ? ನಿನ್ ಗಂಡ ಮಾಡ್ಕೊಂಡಿರೋ ಸಾಲಕ್ಕೆ ನಮ್ಮ ಮೇಲೆ ರೇಗಾಡ್ತಾ ಇದ್ಯಾ? ದುಡ್ಡು ಕೊಡು, ಹೋಗ್ತಾನ ಅವನು.
ಏನಾದ್ರೂ ಗಲಾಟೆ ಆದ್ರೆ ನೀನು ನಿಮ್ಮಮ್ಮ ಏನು ಬಂದ್ ನಿಂತ್ಕೊಂಡ್ಬಿಡ್ತೀರಾ ನಮ್ಮಂತಗೆ? ನಾನು ನಮ್ಮ ಗಂಡನ ಜೊತೆಗೆ ನಾವೇನಾದ್ರು ಜಗಳ ಮಾಡ್ತಿದ್ರೆ? ಹಾ, ಇದು ಎಲ್ಲ ಸಾಮಾನ್ಯ, ಎಲ್ಲ ಕಡೆನೂ ಹಳ್ಳಿಗಳು ದಿಲ್ಲಿಲು ಎಲ್ಲ ಯಾರಾದ್ರೂ ಜಗಳ ಆಡ್ತಾರಂದ್ರೆ ಹೋಗ್ ನೋಡೇ ನೋಡ್ತಾರೆ. ನೀನೇನ್ ನಮ್ಗೆ ಹೇಳ್ತಾ ಇದ್ಯಾ? ನಿನ್ ಗಂಡಗೆ ಹೇಳು ಮೊದ್ಲು ಬುದ್ಧಿನ. ಹಾ, ಕೊಚ್ಕಂತಿದ್ದೆ, ಎಲ್ಲಾರ ಮೇಲೂ ರೇಗಾಡ್ತಿದ್ದೆ, ನನ್ ಗಂಡ ಹಂಗ್ ದುಡಿತಾನೆ ಹಿಂಗ್ ದುಡಿತಾನೆ ಯಾರು ಮಾತಾಡಂಗಿಲ್ಲ ಅಂತಾನ. ಹಾ, ಈಗೇನಾಯ್ತು? ನಮ್ಮ ಮೇಲೆ ಯಾಕೆ ರೇಗಾಡ್ತಾ ಇದ್ಯಾ? ಅವನ ಹತ್ರ ಮಾತಾಡು, ಅದೇನ್ ಮಾತಾಡ್ತೀಯೋ ಮಾತಾಡ್ಕೊ ಹೋಗು. ಹಾ, ನಾವೇನೇನು ನೋಡಿ ಅಲ್ಲಿ ಕಿಸ್ಯಕ್ ಬಂದಿಲ್ಲ, ಏನಾಯ್ತು ಅಂತೇಳಿ ವಿಚಾರ್ಸಕ್ ಬಂದ್ವಿ ಅಷ್ಟೇನೆ. ಹಾ, ನಮಗ್ ಗೊತ್ತಿದೆ ಯಾರನ್ನ ಹೆಂಗ್ ಕಳಿಸ್ಬೇಕು, ಸಾಲ ಹೆಂಗ್ ವಾಪಸ್ ಕೊಡ್ಬೇಕು ಅಂತಾನ. ನೀವೇನ್ ಅದನ್ನ ಹೇಳಕ್ ಬರ್ಬೇಡ್ರಿ. ಹಾ, ಸುಮ್ನೆ ನಿಮ್ ಕೆಲಸ ನೀವು ನೋಡ್ಕೊಂಡು ಹೋಗ್ರಿ.
ದಿವ್ಯಾ, ನನಗೆ ಟೈಮ್ ಆಗುತ್ತೆ, ಬ್ಯಾಂಕಿಗೆ ಹೋಗಿ ಸಾಲ ಕಟ್ಟಬೇಕು, ಬೇಗ ದುಡ್ಡು ಕೊಡಿ, ಇಲ್ಲಾಂದ್ರೆ ನಾನು ಹೋಗಲ್ಲ ಇವತ್ತು. ಹಾಂ.
ಏನ್ ನವೀನ್ ಹಿಂಗ್ ಮಾತಾಡ್ತಾ ಇದ್ಯಾ? ಏನ್ ನೀನೇ ನನಗ್ ಸಾಲ ಕೊಟ್ಟಿದ್ದ? ನನಗ್ ಕೊಟ್ಟಿಲ್ಲ ತಾನೆ? ಹೋಗು, ನನ್ ಗಂಡ ಎಲ್ಲಿದ್ದಾನ ಅಲ್ಲಿಗೆ ಹುಡ್ಕೊಂಡು ಹೋಗಿ ಕೇಳೋಗು. ಇಲ್ಲೇ ಆಗಿ ಹೇಳ್ತಾ ಇದ್ಯಾ, ಹೋಗು.
ಓಹೋ, ಏನು ನಿಂದು ಜೋರಾಗ್ಬಿಟ್ಟಿದೆ. ನನ್ನ ಹತ್ರ ಪರಿಚಯ ಮಾಡ್ಕೊಡ್ಬೇಕಾದ್ರೆ ನನ್ನ ಗಂಡ ಅಷ್ಟು ದುಡಿತಾನೆ, ಇಷ್ಟು ಇಷ್ಟು ದುಡಿತಾನೆ ಅಂತ ಹೇಳಿ ನೀನೇ ತಾನೆ ನಿನ್ನ ಗಂಡನ ಪರಿಚಯ ಮಾಡ್ಕೊಟ್ಟಿದ್ದು? ಹಾಂ, ಮೊದಲು ಮೊದಲು ನಿನ್ನ ಗಂಡ ಈ ಊರಿಗೆ ಬಂದಾಗ ಅವ್ನು ಯಾರು ಅಂತಾನೆ ನನಗೆ ಸರಿಯಾಗಿ ಗೊತ್ತಿರಲಿಲ್ಲ. ಹಾಂ, ನೀನೇ ತಾನೆ ನನ್ನ ಗಂಡ ಆನ್ಲೈನಾಗ ದುಡಿತಾನೆ, ಅಷ್ಟು ದುಡಿತಾನೆ, ಲಕ್ಷದ ಲಕ್ಷ ದುಡಿತಾನೆ, ದಿವಸಕ್ಕೆ ಎರಡು ಲಕ್ಷ ಮೂರು ಲಕ್ಷ ದುಡಿತಾನೆ ಅಂತ ಹೇಳಿದ್ದು. ಹಾಂ, ಈಗ ನೋಡಿದ್ರೆ ಬೈಕ್ ಬಂದಂಗೆ ಮಾತಾಡ್ತಾ ಇದ್ಯಾ. ನಿನ್ನ ಗಂಡ ಅಂತ ಮಾಡಿರೋ ಸಾಲನ ನೀನೇ ತೀರ್ಸು, ಹೋಗ್ತೀನಿ ಈಗಲೇನೆ. ಹಾಂ,
ಈಗ್ಲೇ ತೀರ್ಸು ಅಂದ್ರೆ ನಾನೆಲ್ಲಿಂದ ತಂದು ಕೊಡೋಣ? ನನ್ನ ಹತ್ರ ಒಂದ್ ರೂಪಾಯಿನೂ ದುಡ್ಡಿಲ್ಲ.
ನಿನ್ನ ಗಂಡ ಎಲ್ಲೋದ? ಕರಿ, ಒಳಗಿದಾನ, ಬಚ್ಚಿಕೊಂಡಿದಾನ ಕಳ್ಳ?
ನೋಡ್ ನವೀನ್, ನೀನ್ ಅದ್ಮೀರ್ ಮಾತಾಡ್ತಾ ಇದ್ಯಾ, ಕಳ್ಳ ಗಿಳ್ಳ ಅಂತಂದ್ರೆ ನಾನ್ ಸುಮ್ನಿರೋದಿಲ್ಲ. ಹಾ, ನೀನು ಸಾಲನ ಯಾವ ಆಧಾರದ ಮೇಲೆ ಕೊಟ್ಟಿದ್ದೆ ಹೇಳು? ಯಾವ ಆಧಾರದ ಮೇಲೆ ಕೊಟ್ಟಿದ್ಯಾ?
ಅವನೇನು ಸುಮ್ಮನೆ ಕೊಟ್ಟಿಲ್ಲ, ನಾನೇನು ಸುಮ್ಮನೆ ಸಾಲ ಕೊಟ್ಟಿಲ್ಲ. ಅವನು ಬ್ಲಾಂಕ್ ಚೆಕ್ ಕೊಟ್ಟಿದ್ದ. ಹಾಂ, ಸೈನ್ ಮಾಡಿಬಿಟ್ಟು ತಗೋ ಇಟ್ಕೊಂಡಿರು, ನಾನು ಸಾಲ ವಾಪಸ್ ಕೊಟ್ಮೇಲೆ ಬ್ಲಾಂಕ್ ಚೆಕ್ ಕೊಡಿವಂತೆ ಅಂತಾನ. ಹಾಂ, ಅದನ್ನ ತಗೊಂಡೋಗಿ ಕೋರ್ಟಿಗೆ ಹಾಕ್ತೀನಿ. ಹಾಂ,
ಹೌದಾ, ಬ್ಲಾಂಕ್ ಚೆಕ್ ಕೊಟ್ಟಿದ್ರ ನಮ್ಮ ಯಜಮಾನ್ರು? ಇದನ್ನ ನಂಬಕ್ಕಾಗಲ್ವಲ್ಲ.
ನಂಬಕ್ಕಾಗಲ್ವಾ? ಹಾಂ, ತಂದು ತೋರಿಸ್ಲಾ, ಮನೇಲೈತೆ ಚೆಕ್ಕು.
ಹ್ಞೂ ತೋರ್ಸಪ್ಪ ತೋರ್ಸು, ಅವಾಗ್ಲಾದ್ರೂ ಇವಳಿಗೆ ಸ್ವಲ್ಪ ಬುದ್ಧಿ ಬರ್ಲಿ. ಹಾ, ಎಲ್ಲಾರ ಮೇಲೂ ರೇಗಾಡೋದಲ್ಲಮ್ಮ, ಸಾಲ ತೀರ್ಸು ನಿನ್ ಗಂಡನ್ ಸಾಲನ. ಓಹೋ, ಅಲ್ಲ ಮಜಾ ಮಾಡ್ತಿದ್ದೆ, ನನ್ ಗಂಡ ಅಷ್ಟು ದುಡಿತಾನೆ ಇಷ್ಟು ದುಡಿತಾನೆ ಅಂತ ಹೇಳಿ ಲಕ್ಷ ಲಕ್ಷ ಅದನ್ ತಕೊಂಡೆ ಇದನ್ ತಕೊಂಡೆ ಅಂತ ನೀನು ನಿಮ್ಮಮ್ಮ ನೀನು. ಹಾ, ಈಗ ಸಾಲ ತೀರಿಸ್ರಿ, ಸಾಲನೂ ತೀರಿಸ್ಬೇಕು, ಬರೀ ಲಾಭ ಬಂದ್ರೆ ಅಷ್ಟೇ ಅಲ್ಲನ. ಸಾಲ ತೀರಿಸ್ತೀವೋ ಬಿಡ್ತೀವೋ, ಸುಮ್ಮನೆ ನಿಂತ್ಕೊಂಬಂಗಿದ್ರೆ ನಿಂತ್ಕೊಳ್ರಿ, ಇಲ್ಲಾಂದ್ರೆ ಹೋಗ್ತಾ ಇರ್ರಿ. ಆಯ್ತು ಬಿಡು ದಿವ್ಯಾ, ನಾವು ಸುಮ್ಮನೆ ನಿಂತ್ಕೊಂಡಿರ್ತೀವಿ, ಅದ್ ಏನ್ ಮಾಡ್ತೀಯೋ ಮಾಡು. ಯಾಕೆ ಹಿಂಗೆಲ್ಲ ನಿಂತಿದ್ರೆ? ಹಾ ದಿವ್ಯಾ, ಏನಂತಮ್ಮ ಯಾಕೆ ಹಿಂಗ್ ಮಾತಾಡ್ತಾ ಇದ್ದೀರಾ, ಏನಾಯ್ತು? ಅಮ್ಮ, ಈ ನವೀನ್ಗೆ ನಮ್ಮ ಮನೆಯವರು ಐವತ್ತು ಸಾವಿರ ಸಾಲ ಕೊಡ್ಬೇಕಂತೆ, ಅದಕ್ಕೆ ಮನೆ ಹತ್ರ ಬಂದು ಸಾಲ ಕೊಡ್ರಿ, ಇಲ್ಲಾಂದ್ರೆ ನಾನು ಹೋಗಲ್ಲ ಅಂತ ಹೇಳಿ ಬಾಯೋ ಭಯ ಮಾಡ್ತಿದ್ದಾರೆ. ಇವ್ರು ಬಂದು ಅರ್ಧ ಇಲ್ಲದೆಲ್ಲ ಹೇಳ್ಕೊಡ್ತಾ ಇದಾರೆ, ಈ ಬಾನುನು ಈ ಭಾಗ್ಯಮ್ಮನು. ಹಾ ನೋಡಪ್ಪ ನವಿ, ನೀವು ಸಾಲ ಕೊಟ್ಟಿರೋದು ನನ್ನ ಅಳಿಯೋಗೆ, ಅವನು ಕೇಳೋಗು. ಹಾ, ನಮಗೂ ಇದಕ್ಕೂ ಸಂಬಂಧ ಇಲ್ಲ. ಹಾ
ಮನೆ ಇದೆ ತಾನೆ? ಹಾಂ, ಅದಕ್ಕೆ ಇಲ್ಲೇ ಬಂದಿದ್ದೀನಿ. ಹಾಂ, ಅವ್ನು ಯಾವಾಗ ಬಂದ್ರೂ ನಾನು ಇಲ್ಲೇ ಇರ್ತೀನಿ, ಅವ್ನು ಬರೋವರೆಗೂ ನಾನು ಹೋಗಲ್ಲ ಈ ಮನೆ ಬಿಟ್ಟು. ನಮ್ಮಪ್ಪ ಅಮ್ಮ ನನ್ನ ಬೈತಾ ಇದ್ದಾರೆ, ಐವತ್ತು ಸಾವಿರ ಸಾಲ ಕೊಟ್ಟು ನಾವು ಬ್ಯಾಂಕರ್ ಹತ್ರ ಬೈಸ್ಕೊಂತ ಇದೀವಿ ಅಂತಾನ. ಹಾಂ, ಇವತ್ತೇ ನಾನು ಸಾಲ ಕಟ್ಟಲಿಲ್ಲ ಅಂದ್ರೆ ನಮ್ದು ಇನ್ನೂ ಬಡ್ಡಿ ಜಾಸ್ತಿ ಆಗುತ್ತೆ, ಅದಕ್ಕೆ ಇವತ್ತು ಕಟ್ಟಲೇಬೇಕು.
ದಿವ್ಯಾ, ಯಾವ್ದು ದುಡ್ಡಿಲ್ವೇನೆ? ಯಾವ್ದಾದ್ರು ದುಡ್ಡಿದ್ರೆ ಒಂದ್ ಐವತ್ತು ಸಾವಿರ ಬಿಸಾಕತ್ಲಾಗೆ ತಗೊಂಡು ಹೋಗ್ಲಿ ತೊಲಗ್ಲಿ. ಹಾ, ನಿನ್ ಗಂಡ ಎಲ್ಲೋದ್ನಿ? ಹಾ, ಎಲ್ಲೋದ್ರು ಏನೋ ಗೊತ್ತಿಲ್ಲ ಕಣಮ್ಮ. ಐವತ್ತು ಸಾವಿರ ನನ್ನ ಹತ್ರ ಎಲ್ಲಿಂದ ಬರುತ್ತೆ? ಹಾ, ಐವತ್ತು ಸಾವಿರನೂ ಇಲ್ಲ, ಐವತ್ತು ರೂಪಾಯಿನೂ ಇಲ್ಲ. ನೀನು ಒಳ್ಳೆ ಚೆನ್ನಾಗಿ ಕೇಳ್ತೀಯಲ್ಲ, ಈಗಲೇ ಸಾಲ ಮಾಡ್ಕೊಂಡು ನನ್ನ ಖರ್ಚಿಗೂ ದುಡ್ಡು ಕೊಡ್ತಾ ಇಲ್ಲ ಅವರು, ಎಲ್ಲೋದ್ರೂ ಏನೋ ಗೊತ್ತಿಲ್ಲ.
ಅಯ್ಯೋ ಪಾಪ ರೇಣುಕುಂದು ಅಕ್ಕ, ಅವ್ರದ್ದು ಸಾಲ ಕಟ್ಲಿಲ್ಲ ಅಂದ್ರೆ ಬಡ್ಡಿ ಜಾಸ್ತಿ ಮಾಡ್ತಾರಂತೆ ನಾಳೆ, ಕೊಟ್ಬಿಡಿ ಪರವಾಗಿಲ್ಲ. ಹಾ ಪಾಪ ಸಾಲ ಇಸ್ಕೊಂಡಿರೋರು ನೊಂದ್ಕೊಂಡ್ರೆ ನಿಮ್ದಕ್ಕೆ ಒಳ್ಳೇದಾಗಲ್ಲ. ಹಾ ಇಷ್ಟ್ ದಿನ ನಿಮ್ದು ಹಳೆಯ ದುಡಿತಾನೆ ಅಂತ ನಿಮ್ದು ಆರಾಮಾಗಿ ಎಷ್ಟು ಚೆನ್ನಾಗಿದ್ರಿ. ಹಾ ಈಗ ನೋಡಿ ಸ್ವಲ್ಪ ಸಾಲ ಮಾಡೋದ್ಗೆ ನೀವು ಯಾವ ತರ ಮಾತಾಡ್ತಾ ಇದ್ದೀರಾ? ಏಯ್ ನಿಮ್ಮನ್ನೇನಿಲ್ಲಿ ನ್ಯಾಯ ಹೇಳಕ್ ಕರ್ಸಿದೀವ ನಾವು, ಸುಮ್ನೆ ಹೋಗ್ರೆ, ನಿಮ್ ಮುಖ ನೋಡಕ್ಕೂ ಆಗಲ್ಲ. ಇಲ್ಲಿ ಬರ್ತಾರೆ ಯಾರಾದ ಜಗಳ ಆಡ್ತಾ ಇದಾರೆ ಅಂದ್ರೆ ಸಾಕು ಓಡಲೇ ಬರ್ತಾರೆ. ಹಂಗೇನೆ ಮಾಡಕ್ ಕೆಲಸ ಇಲ್ವೇನಪ್ಪ ನಿಮ್ಮಿಬ್ರಿಗೂ? ಮತ್ತೆ ಅವತ್ತು ನಮ್ದು ಮತ್ತೆ ನಮ್ದು ಯಜಮಾನ್ರು ಜಗಳ ಆಡ್ಬೇಕಾದ್ರೆ ನೀನು ದೊಡ್ಡ ಮುಖ್ಯಸ್ಥೆ ತರ ಬಂದು ಹೇಳ್ತಾ ಇದ್ದೆ, ಹಾ ಗಂಡಂಗೆ ಹಂಗ್ ಮರ್ಯಾದೆ ಕೊಡ್ಬೇಕು, ಹಿಂಗ್ ಮರ್ಯಾದೆ ಕೊಡ್ಬೇಕು, ಹಾ ಊರಲ್ಲಿ ಗಂಡಗೆ ಮರ್ಯಾದೆ ಇಲ್ದೇ ತರ ನಡ್ಕೋಬಾರ್ದು ಅಂತ ಹೇಳ್ತಾ ಇದ್ದೆ ನಮ್ದಕ್ಕೆ. ಈಗ ಏನಾಯ್ತು? ನಿಮ್ದು ಹಳೆಯ ಮಾಡಿರೋದು ಸರಿನಾ ಈಗ? ಹಾ ಹೇಳು ಹೇಳು. ಹ್ಮ್ ಅದೇ ಮತ್ತೆ ನಮ್ಮ ಅತ್ತೆಗೆ ನಾನು ಎಷ್ಟೇ ಮಾಡಿಕ್ಕಿದ್ರು ಸರಿಯಾಗಿ ಅಡ್ಗೆ ಮಾಡಿಲ್ಲ ಅಂತ ಬೈತಿದ್ಲು. ಅವತ್ ಬಂದು ನೀನೇನಂದೆ? ಅಯ್ಯೋ ಅತ್ತೆ ಹೇಳ್ದಂಗೆ ಕೇಳ್ಬೇಕಮ್ಮ, ಅತ್ತೆ ಏನ್ ಹೇಳ್ತಾಳ ಅದನ್ನ ಮಾಡ್ಬೇಕು, ಹಂಗೆ ಹಿಂಗೆ ಅಂತ ಭಾಷಣ ಬಿಗಿತಿದ್ದೆ ನಾನು ಕೊಟ್ಟೆ. ಇವಾಗ ಏನಾಯ್ತು? ಹಾ ನಿನ್ನ ಅಳಿಯನೇ ಸರಿಯಾಗಿ ಮಾಡಿದೇನೆ, ಅದೇನ್ ನ್ಯಾಯ ಹೇಳ್ತೀಯ ಹೇಳು. ಹಾ ದೊಡ್ಡ ನ್ಯಾಯಸ್ಥಿ ತರ ಎಲ್ಲಾರ ಮನೇನು ತೂತ್ ಮುಚ್ಚಕ್ ಹೋಗ್ತಿದ್ದಲ್ಲ, ಇವತ್ ನೀನ್ ತೂತ್ ಮುಚ್ಕ. ಹಾ ನಮ್ಮನೆದು ಇದು ಸಣ್ಣ ತೂತಾದ್ರೆ ನಿಂದು ಈಟಾಗ್ಲ ಪೈಪ್ ಆಗ್ಲ, ದೊಡ್ಡ ಏನೋ ಹತ್ತಡಿ ಪೈಪ್ ಆಗ್ಲ ತೂತಾಗೈತಿ ನಿನ್ನ ಮನೆದು. ಹಾ ಈಗೇನ್ ಮಾಡ್ತೀಯ? ಓಹೋ ಅತ್ತೆ ಹೇಳ್ದಂಗೆ ಕೇಳ್ಬೇಕು, ಅತ್ತೆ ಏನ್ ಮಾಡು ಅಂತ ಅದನ್ನ ಮಾಡಿಕ್ಬೇಕು ಅಂತ ನಮ್ಮನೆಗೆ ಬಂದು ಹೇಳ್ತಿದ್ದೆ. ಏನು ಅದನ್ನೇ ದ್ವೇಷ ಇಟ್ಕೊಂಡು ಇವತ್ತು ನಮ್ಮ ಮರ್ಯಾದೆ ತೆಗಿಬೇಕು ಅಂತ ಬಂದಿದ್ದೀರಾ? ಇವನ್ ಯಾವನ ಬಂದೇವನಿ ಅಂತ ಹೇಳಿ ಹಾ ಮುಚ್ಕೊಂಡು ಹೋಗ್ರಿ, ಏನೋ ಒಳ್ಳೇದಾಗ್ಲಿ ಅಂತನ ಜಗಳ ಆಡ್ಬೇಡ್ರಿ ಅಂತ ಹೇಳಕ್ ಬಂದಿದ್ದೆ ಅಷ್ಟೇ. ಓಹೋ ಏನಂಗೆ ಇವ್ರು ಬಂದ್ಬಿಟ್ರು ಹೇಳಿದ ತಕ್ಷಣ ಏನೋ ಇವ್ರದ್ದೇನೋ ಕಿರೀಟ ಕೆಳಕ್ ಬಿಟ್ಟಿದ್ದೇನೋ, ಏನೋ ಬುದ್ಧಿ ಹೇಳ್ತೀವಪ್ಪ ಜಗಳ ಆಡ್ಬೇಡ್ರಿ ಅಂತಾನೆ. ಅದಕ್ಕೆ ಹಂಗ್ ಸಿಟ್ಟಿಕೊಂಡು ಹಿಂಗ್ ಬಂದ್ ಮಾತಾಡೋದ ನಮ್ಮ ಮನೆ ತಕ್ ಬಂದು ಹೋಗ್ರಿ ಹೋಗ್ರಿ, ನಿಮ್ಮನ್ನ ಯಾರನ್ನೂ ಕರ್ದಿಲ್ಲ ಇಲ್ಲಿ. ಇದೇ ಮಾತು ನಾನು ಅವತ್ತು ಹೇಳ್ದೆ, ನಮ್ದು ಗಂಡ ಮತ್ ಜೊತೆ ಜಗಳ ಆಡ್ಬೇಕಾದ್ರೆ ನೀನು ಬಂದಿದ್ದಲ್ಲ ನೇ ಹೇಳಲಿಕ್ಕೆ, ನಮ್ದು ಗಂಡ ಅದು ನಮ್ದು ಸಮಸ್ಯೆ ನಾವೇ ಬಗೆಹರಿಸ್ಕೋತೀವಿ, ನಿಂದು ಏನು ಮಾತಾಡ್ಬೇಡ ಹೋಗ್ರಿ ಅಂತಮ್ಮ ಅಂತ ಹೇಳಿದ್ರೆ, ಹಾ ಏನು ಮೂರನೇವ್ರು ಇಲ್ದೆ ಜಗಳ ಸಮಸ್ಯೆ ಪರಿಹಾರ ಆಗಲ್ಲ ಹಾಗೆ ಹೀಗೆ ಅಂತ ನ್ಯಾಯ ಹೇಳ್ತಾ ಇದ್ದೆ. ಈಗ ನೋಡಿದ್ರೆ ನಮ್ದಕ್ಕೆ ಏನು ಹೇಳಲಿಕ್ಕೆ ಬರಬೇಡ ಹೋಗು ಅಂತ ಹೇಳ್ತಾ ಇದೀಯಾ?
ನೀವು ನೀವು ಜಗಳ ಆಡ್ಕೊಂಡ್ರೆ ಇಲ್ಲಿ ನನ್ನ ದುಡ್ಡು ಕೊಡೋರು ಯಾರು? ಏ ದಿವ್ಯಾ, ಮೊದಲು ನನ್ನ ದುಡ್ಡು ಬಿಸಾಕು.
ನೋಡಿ ನವೀನ್, ಅವರಿಲ್ಲ ನಮ್ಮ ಮನೆ ಹತ್ರ, ನೀವು ಕೊಟ್ಟಿರೋದು ನನ್ನ ಗಂಡಗೆ. ಹೋಗಿ ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಬನ್ನಿ, ಅವ್ರು ಬರ್ತಾರೆ, ಅವಾಗ ಕೇಳಿವ್ರಂತೆ ನಾವೆಲ್ಲ ನೈಸ್ ಕೊಡ್ತೀವಿ ಒಂದ್ ಐವತ್ ಸಾವಿರ ಜಿಜ್ಬಿ ಐವತ್ ಸಾವಿರ ತಾನೆ, ಹಾ ಐವತ್ ಸಾವಿರ ಯಾವ ಲೆಕ್ಕ ನನ್ನ ಗಂಡಗೆ ಲಕ್ಷ ಲಕ್ಷ ದುಡಿತಾರೆ. ಹಾ ಈಗೇನೋ ಸ್ವಲ್ಪ ಲಾಸ್ ಆಗೈತೆ, ಅದಕ್ಕೋಸ್ಕರ ನಿನ್ನ ಹತ್ರ ಸಾಲ ಇಸ್ಕೊಂಡಿದ್ದಾರೆ, ಇಲ್ದಿದ್ರೆ ನಿನ್ನ ಐವತ್ ಸಾವಿರನ ಐದ್ ನಿಮಿಷದಾಗೆ ಬಿಸಾಕಿರೋರು. ಹೋಗು, ನಂದು ಅರ್ಧ ಗಂಟೆ ಬಿಟ್ಟು ಬರೋಗು, ನನ್ನ ಗಂಡ ಬರ್ತಾರೆ.
ಐವತ್ತು ಸಾವಿರ ಜುಜುಬಿನ? ಆ ಜುಜುಬಿ ಐವತ್ತು ಸಾವಿರನೇ ಬಿಸಾಕ್ರಿ, ಹೋಗ್ತೀನಿ. ಹಾಂ
ಬಿಸಾಕ್ತಿದ್ವಿ ಕಣೋ, ಇದ್ದಿದ್ರೆ ನಿನ್ ದುಡ್ಡು ನಾವ್ ಯಾಕೆ ಇಟ್ಕೊಳ್ಳೋಣ? ನನ್ನ ಅಳಿಯ ಅಷ್ಟು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ದುಡಿತಾನೆ, ವ್ಯವಹಾರ ಮಾಡ್ತಾನೆ, ಐವತ್ ಸಾವಿರ ಯಾವ ಲೆಕ್ಕ ಕೊಡ್ತೀವಿ ಅಂತ ಹೇಳಿದ್ವಿ ತಾನೆ. ಹೋಗು, ಒಂದ್ ಅರ್ಧ ಗಂಟೆ ಬಿಟ್ವಾ ಇಲ್ಲ ಸಾಯಂಕಾಲ ಬಾ, ನನ್ನ ಅಳಿಯ ಬರ್ತಾನೆ, ಎಲ್ಲೋ ಹೋಗಿದ್ದಾರೆ, ಅವಾಗ ನಿನ್ನ ಐವತ್ ಸಾವಿರ ಮುಖದ ಮೇಲೆ ಬಿಸಾಕ್ತಾರೆ, ಹಾಕೊಂಡು ಹೋಗಿವಂತೆ, ಈಗ ಹೋಗು.
ಆಯಿತು, ನನ್ನ ಸಾಯಂಕಾಲ ತನಕ ಕಾಯಕ್ಕಾಗಲ್ಲ, ನಾನು ಗಂಟೆ ಬಿಟ್ಟು ಬರ್ತೀನಿ. ಅಷ್ಟರೊಳಗೆ ನಾನು ದುಡ್ಡು ಕೊಟ್ಟು ಬಿಡ್ಬೇಕು ಅಷ್ಟೇನೆ. ಹಾಂ.
ಓಹೋ ಏನಂಗೆ ಇವನ್ ಜಿಜ್ಬಿ ಐವತ್ ಸಾವಿರಕ್ಕೆ ಇಲ್ಲಿಗಾನ ಹುಡುಕೆ ಬಂದೇನೆ, ಭಯ ಭಯ ಮಾಡ್ಕೊಂಡು ಜಗಳ ಮಾಡ್ಕೊಂಡು. ಹಾ ನಾಲ್ಕು ಜನ ಗೊತ್ತಾಗ್ಬೇಕಲ್ಲ ಏನ್ ಇವನ್ ಐವತ್ ಸಾವಿರ ಸಾಲ ಕೊಟ್ಟವನೇ ನಮ್ಗೆ ಅಂತಾನ. ಹಾ ನಡೀರಿ ಬಗ್ಗಿಂದ ಅಕ್ಕ, ಕಂಡೋರ್ ಮನೆ ಸುದ್ದಿ ಕಟ್ಕೊಂಡು ನಮ್ದಕ್ಕೆ ಏನಾಗ್ಬೇಕು ಹೇಳಿ. ಹಾ ನಡೀರಿ ಹೋಗೋಣ.
ಇಷ್ಟೊತ್ತನು ಮಾತಾಡಿದ್ ಮಾತಾಡಿದ್ರು, ಈಗ ನೋಡು ಕಂಡರ್ ಮನೆ ಸುದ್ದಿ ಕಟ್ಕೊಂಡು ಏನಾಗ್ಬೇಕಂತ ಹೋಗ್ತಾರೆ ಮಳ್ಳೆಯರು. ಹಾ, ಏನಮ್ಮ ದಿವ್ಯಾ, ನಿನ್ ಗಂಡ ಇಂಥ ಕೆಲಸ ಮಾಡ್ಬಿಟ್ಟ, ಸಾಲ ಮಾಡಿ ನಮ್ಮ ಮರ್ಯಾದೆ ತೆಗಿಯುವಂತ ಕೆಲಸನ? ಹಾ, ಛೇ, ಹಿಂಗ್ ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ. ಎಷ್ಟು ಜನ ಎಷ್ಟು ತರ ಮಾತಾಡ್ತಾರೆ ನೋಡು. ಹಾ, ಇಷ್ಟು ದಿನ ನಿನ್ ಗಂಡ ಹಂಗ್ ದುಡಿತಾನೆ ಹಿಂಗ್ ದುಡಿತಾನೆ ಅಂತ ನಾನು ನೀನು ಹೆಂಗೋ ಮಜಾ ಮಾಡ್ಕೊಂಡಿದ್ವಿ. ಈಗ ಸಾಲ ಮಾಡ್ಕೊಂಡು ಈಗ ನಾವೇ ಸಾಲ ತೀರ್ಸಂಗಾಗೈತಿ. ಅಯ್ಯೋ, ಏನ್ ಮಾಡೋದಮ್ಮ ಈಗ? ಯಾವಾಗ ಬರ್ತಾ ನಿನ್ ಗಂಡ? ಫೋನ್ ಮಾಡು, ಫೋನ್ ಮಾಡು. ಸರಿ ಅಮ್ಮ, ಮಾಡ್ತೀನಿ ನಡಿ. ಒಳಗೆ ಹೋಗಿ ಫೋನ್ ಮಾಡಿ, ಎಲ್ಲಿದ್ರು ಜಲ್ದ್ ಬರ್ರಿ, ಹಿಂಗ್ ಸಾಲ ಮಾಡಿರೋ ಸಾಲ ಕೊಟ್ಟಿರೋರು ಮನೆ ಹತ್ರ ಬಂದು ಜಗಳ ಮಾಡ್ತಾ ಇದ್ರೆ ಅಂತನ ಹೇಳೋಣ ನಡಿ ಮನೆ ಒಳಕ್ಕೆ. ಹಾ, ಇಲ್ಲಿ ನಿಂತ್ಕೊಂಡು ಮಾತಾಡಿದ್ರೆ ಇನ್ಯಾವಾದ್ರೂ ಬರ್ತಾವೆ ಕೇಳಿಸ್ಕೊಂಡು ಇನ್ನೇನಾದ್ರೂ ಹೇಳಕ್ಕೆ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.